ಓಂ ಶಾಂತಿ. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಶ್ರೀಮತದಂತೆ ನಡೆದು ಎಲ್ಲರಿಗೂ ಮುಕ್ತಿ ಮತ್ತು ಜೀವನ್ ಮುಕ್ತಿಯನ್ನು ಪಡೆದುಕೊಳ್ಳುವಂತಹ ಮಾರ್ಗದ ಬಗ್ಗೆ ತಿಳಿಸಿ. ಇಡೀ ದಿನ ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಮಾರ್ಗದ ಬಗ್ಗೆ ತಿಳಿಸುವಂತಹ ಉದ್ಯೋಗವನ್ನು ಮಾಡುತ್ತಾ ಇರಿ. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆ ಯಾವೊಂದು ಸೂಕ್ಷ್ಮ ಮಾತನ್ನು ತಿಳಿಸಿದ್ದಾರೆ? ಆ ಸೂಕ್ಷ್ಮ ಮಾತು ಬಹಳಷ್ಟು ತಿಳಿದುಕೊಳ್ಳುವಂತಹ ಮಾತಾಗಿದೆ. ಉತ್ತರ: ಸತ್ಯುಗ ಅಮರ ಲೋಕ ಆಗಿದೆ. ಅಲ್ಲಿ ಆತ್ಮರು ಒಂದು ಶರೀರವನ್ನು ಚೇಂಜ್ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಆದರೆ ಸತ್ಯುಗದಲ್ಲಿ ಮೃತ್ಯು ಅನ್ನುವ ಹೆಸರು ಇರುವುದಿಲ್ಲ. ಆದ್ದರಿಂದ ಸತ್ಯುಗಕ್ಕೆ ಮೃತ್ಯುಲೋಕ ಎಂದು ಕರೆಯುವುದಿಲ್ಲ. ಸೆಕೆಂಡ್ ಪಾಯಿಂಟ್, ಶಿವತಂದೆಯ ರಚನೆ ಬೇಹದ್ದಿನ ರಚನೆಯಾಗಿದೆ. ಬ್ರಾಹ್ಮಣರಾದ ನೀವು ಈ ಸಮಯದಲ್ಲಿ ಬ್ರಹ್ಮನ ರಚನೆ ಆಗಿದ್ದೀರಾ. ತ್ರಿಮೂರ್ತಿ ಶಿವ ಎಂದು ಕರೆಯುತ್ತಾರೆ, ತ್ರಿಮೂರ್ತಿ ಬ್ರಹ್ಮ ಎಂದು ಕರೆಯುವುದಿಲ್ಲ. ಇದೆಲ್ಲ ಬಹಳಷ್ಟು ಸೂಕ್ಷ್ಮವಾದ ಮಾತಾಗಿದೆ. ಈ ಮಾತಿನ ಬಗ್ಗೆ ತಂದೆ ನಿಮಗೆ ತಿಳಿಸಿದ್ದಾರೆ. ಇಂತಿಂತಹ ಮಾತಿನ ಬಗ್ಗೆ ವಿಚಾರವನ್ನು ಮಾಡಿ ಬುದ್ಧಿಗೋಸ್ಕರ ಸ್ವಯಂ ಭೋಜನವನ್ನು ತಯಾರು ಮಾಡಿಕೊಳ್ಳಬೇಕು. ಅಂದರೆ ಇಂತಿಂತಹ ಜ್ಞಾನದ ಮಾತಿನ ಬಗ್ಗೆ ವಿಚಾರವನ್ನು ಮಾಡಿ ನಿಮ್ಮ ಬುದ್ಧಿಗೋಸ್ಕರ ನೀವೇ ಸ್ವಯಂ ಭೋಜನವನ್ನು ತಯಾರು ಮಾಡಿಕೊಳ್ಳಿ. ಓಂ ಶಾಂತಿ. ತ್ರಿಮೂರ್ತಿ ಶಿವ ಭಗವಾನ್ ವಾಚ್. ಜಗತ್ತಿನ ಜನ ತ್ರಿಮೂರ್ತಿ ಬ್ರಹ್ಮ ಎಂದು ಕರೆಯುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತ್ರಿಮೂರ್ತಿ ಶಿವ ಭಗವಾನ್ ವಾಚ್, ತ್ರಿಮೂರ್ತಿ ಬ್ರಹ್ಮ ಭಗವಾನ್ ವಾಚ್ ಎಂದು ಹೇಳುವುದಿಲ್ಲ. ನೀವು ತ್ರಿಮೂರ್ತಿ ಶಿವ ಭಗವಾನ್ ವಾಚ್ ಎಂದು ಹೇಳಬಹುದು. ಜಗತ್ತಿನ ಜನ ಶಿವಶಂಕರ ಇಬ್ಬರೂ ಒಬ್ಬರೇ ಎಂದು ಶಿವಶಂಕರರನ್ನು ಸೇರಿಸಿ ಬಿಡುತ್ತಾರೆ. ಇದಂತೂ ಸೀದಾ ಮಾತಾಗಿದೆ, ಅಂದರೆ ಡೈರೆಕ್ಟ್ ಆದ ಮಾತಾಗಿದೆ. ತ್ರಿಮೂರ್ತಿ ಬ್ರಹ್ಮ ಎಂದು ಹೇಳುವ ಬದಲು ತ್ರಿಮೂರ್ತಿ ಶಿವ ಭಗವಾನ್ ವಾಚಾಗಿದೆ. ಶಂಕರ ಕಣ್ಣನ್ನು ತೆರೆದ ತಕ್ಷಣ ವಿನಾಶ ಆಗುತ್ತದೆ ಎಂದು ಮನುಷ್ಯರು ಹೇಳುತ್ತಾರೆ. ಅಂದ ಮೇಲೆ ಈಗ ಬುದ್ಧಿಯ ಮೂಲಕ ಎಲ್ಲಾ ಕಾರ್ಯವನ್ನು ಮಾಡಬೇಕು. ಅಂದರೆ ಬುದ್ಧಿಯನ್ನು ಉಪಯೋಗ ಮಾಡಿ ಕಾರ್ಯವನ್ನು ಮಾಡಬೇಕು. ಮೂವರ ಪಾತ್ರ ಕೂಡ ಮುಖ್ಯ ಪಾತ್ರ ಆಗಿದೆ. ಅಂದರೆ ತ್ರಿಮೂರ್ತಿಗಳ ಪಾತ್ರ ಮುಖ್ಯ ಪಾತ್ರ ಆಗಿದೆ.
ಬ್ರಹ್ಮ ಮತ್ತು ವಿಷ್ಣುವಿನ ಪಾತ್ರ ಎಂಬತ್ನಾಲ್ಕು ಜನ್ಮದ ದೊಡ್ಡ ಪಾತ್ರ ಆಗಿದೆ. ವಿಷ್ಣುವಿನ ಪಾತ್ರದ ಬಗ್ಗೆ ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ಪ್ರಜಾಪಿತ ಬ್ರಹ್ಮನ ಪಾತ್ರದ ಬಗ್ಗೆ ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ಈ ನಾಟಕದಲ್ಲಿ ಬ್ರಹ್ಮ, ವಿಷ್ಣು, ಶಂಕರ ಮೂವರ ಪಾತ್ರ ಕೂಡ ಇದೆ. ಬ್ರಹ್ಮನ ಬಗ್ಗೆ ಗಾಯನವನ್ನು ಮಾಡಲಾಗುತ್ತದೆ. ಬ್ರಹ್ಮನಿಗೆ ಆದಿದೇವ, ಆಡಮ್ ಎನ್ನುವ ಹೆಸರಿನಿಂದ ಗಾಯನವನ್ನು ಮಾಡುತ್ತಾರೆ. ಪ್ರಜಾಪಿತ ಬ್ರಹ್ಮನ ಮಂದಿರ ಕೂಡ ಇದೆ. ಈಗ ಈ ಬ್ರಹ್ಮನ ಜನ್ಮ ಅಂದರೆ ವಿಷ್ಣುವಿನ ಎಂಬತ್ನಾಲ್ಕನೇ ಜನ್ಮ ಆಗಿದೆ ಅಥವಾ ಶ್ರೀಕೃಷ್ಣನ ಎಂಬತ್ನಾಲ್ಕನೇ ಜನ್ಮ ಆಗಿದೆ. ವಿಷ್ಣು ಅಥವಾ ಶ್ರೀಕೃಷ್ಣನ ಎಂಬತ್ನಾಲ್ಕನೇ ಜನ್ಮದಲ್ಲಿ ಇವರಿಗೆ ಬ್ರಹ್ಮ ಎಂದು ಹೆಸರನ್ನು ಇಡಲಾಗುತ್ತದೆ. ಅಂದ ಮೇಲೆ ಬ್ರಹ್ಮ ಮತ್ತು ವಿಷ್ಣುವಿನ ಮಾತನ್ನು ನೀವು ಸಿದ್ಧ ಮಾಡಬೇಕು. ಈ ಬ್ರಹ್ಮ ದತ್ತು ಮಗು ಆಗಿದ್ದಾರೆ ಎಂದು ಹೇಳಲಾಗುತ್ತದೆ. ಬ್ರಹ್ಮ ಮತ್ತು ವಿಷ್ಣು ಇಬ್ಬರೂ ಕೂಡ ಶಿವನಿಗೆ ದತ್ತು ಮಕ್ಕಳೇ ಆಗಿದ್ದಾರೆ. ವಾಸ್ತವದಲ್ಲಿ ಮಗ ಒಬ್ಬರೇ ಆಗಿದ್ದಾರೆ. ಲೆಕ್ಕವನ್ನು ಮಾಡಿದರೆ ಬ್ರಹ್ಮ ತಂದೆ ಒಬ್ಬರೇ ಶಿವ ತಂದೆಗೆ ಮಗ ಆಗಿದ್ದಾರೆ. ಬಾಪ್ ಮತ್ತು ದಾದಾ ಅಂದರೆ ಶಿವ ತಂದೆ ಮತ್ತು ಬ್ರಹ್ಮ ತಂದೆ ಇಬ್ಬರನ್ನೂ ಸೇರಿಸಿ ಬಾಪ್ ದಾದಾ ಎಂದು ಕರೆಯಲಾಗುತ್ತದೆ. ಇದರಲ್ಲಿ ವಿಷ್ಣುವಿನ ಹೆಸರು ಬರುವುದಿಲ್ಲ. ಪ್ರಜಾಪಿತ ಬ್ರಹ್ಮನ ಮೂಲಕ ಶಿವ ತಂದೆ ಸ್ಥಾಪನೆಯ ಕಾರ್ಯವನ್ನು ಮಾಡುತ್ತಿದ್ದಾರೆ. ವಿಷ್ಣುವಿನ ಮೂಲಕ ಪರಮಾತ್ಮ ತಂದೆ ಸ್ಥಾಪನೆಯನ್ನು ಮಾಡಿಸುವುದಿಲ್ಲ. ಶಿವನಿಗೆ ಮಕ್ಕಳಂತೂ ಇದ್ದಾರೆ, ಬ್ರಹ್ಮನಿಗೂ ಕೂಡ ಮಕ್ಕಳಿದ್ದಾರೆ. ವಿಷ್ಣುವಿಗೆ ಮಕ್ಕಳಿದ್ದಾರೆ ಎಂದು ಹೇಳಲು ಸಾಧ್ಯ ಇಲ್ಲ. ಮತ್ತು ಲಕ್ಷ್ಮೀನಾರಾಯಣರಿಗೂ ಕೂಡ ಬಹಳಷ್ಟು ಮಕ್ಕಳಿದ್ದಾರೆ ಎಂದು ಹೇಳಲು ಸಾಧ್ಯ ಇಲ್ಲ. ಈ ಎಲ್ಲಾ ಜ್ಞಾನದ ಮಾತು ಬುದ್ಧಿಗೋಸ್ಕರ ಭೋಜನ ಆಗಿದೆ. ಅಂದ ಮೇಲೆ ನಿಮ್ಮಷ್ಟಕ್ಕೆ ನೀವೇ ಬುದ್ಧಿಗೋಸ್ಕರ ಭೋಜನವನ್ನು ತಯಾರು ಮಾಡಿಕೊಳ್ಳಬೇಕು. ಎಲ್ಲರಿಗಿಂತ ಜಾಸ್ತಿ ಪಾತ್ರ ವಿಷ್ಣುವಿನ ಪಾತ್ರ ಆಗಿದೆ. ಎಂಬತ್ನಾಲ್ಕು ಜನ್ಮದ ವಿರಾಟ ರೂಪದ ವಿಷ್ಣುವನ್ನು ತೋರಿಸಲಾಗುತ್ತದೆ. ಎಂಬತ್ನಾಲ್ಕು ಜನ್ಮದ ವಿರಾಟ ರೂಪದಲ್ಲಿ ವಿಷ್ಣುವನ್ನು ತೋರಿಸುತ್ತಾರೆ, ಬ್ರಹ್ಮನನ್ನು ತೋರಿಸುವುದಿಲ್ಲ. ವಿರಾಟ ರೂಪದಲ್ಲಿ ವಿಷ್ಣುವಿನ ಚಿತ್ರವನ್ನು ನಿರ್ಮಾಣ ಮಾಡುತ್ತಾರೆ. ಅಂದರೆ ವಿಷ್ಣುವಿನ ವಿರಾಟ ರೂಪದ ಚಿತ್ರವನ್ನು ನಿರ್ಮಾಣ ಮಾಡುತ್ತಾರೆ. ಏಕೆಂದರೆ ಮೊಟ್ಟ ಮೊದಲು ಪ್ರಜಾಪಿತ ಬ್ರಹ್ಮ ಅನ್ನುವ ಹೆಸರು ಇವರಿಗೆ ಬರುತ್ತದೆ. ಬ್ರಹ್ಮನ ಪಾತ್ರ ಬಹಳ ಸಣ್ಣ ಪಾತ್ರ ಆಗಿದೆ. ಆದ್ದರಿಂದ ವಿರಾಟ ರೂಪದ ಚಿತ್ರದಲ್ಲಿ ವಿಷ್ಣುವನ್ನು ತೋರಿಸುತ್ತಾರೆ. ಅಂದರೆ ವಿಷ್ಣುವಿನ ವಿರಾಟ ರೂಪವನ್ನು ತೋರಿಸುತ್ತಾರೆ. ಚತುರ್ಭುಜ ವಿಷ್ಣುವಿನ ಚಿತ್ರವನ್ನು ನಿರ್ಮಾಣ ಮಾಡುತ್ತಾರೆ.
ವಿಷ್ಣುವಿಗೆ ಚತುರ್ಭುಜವನ್ನು ತೋರಿಸುತ್ತಾರೆ. ವಾಸ್ತವದಲ್ಲಿ ಈ ಚತುರ್ಭುಜದಲ್ಲಿರುವಂತಹ ಅಲಂಕಾರ ನಿಮ್ಮ ಅಲಂಕಾರ ಆಗಿದೆ. ಇದೆಲ್ಲ ಬಹಳಷ್ಟು ತಿಳಿದುಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಯಾವ ಮನುಷ್ಯರು ಈ ಜ್ಞಾನದ ಮಾತನ್ನು ತಿಳಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಹೊಸ ಹೊಸ ವಿಧಿಯಿಂದ ಜ್ಞಾನದ ಮಾತನ್ನು ತಿಳಿಸುತ್ತಿರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತ್ರಿಮೂರ್ತಿ ಶಿವ ಭಗವಾನ್ ವಾಚ್ ಅನ್ನುವ ಶಬ್ದ ಸರಿಯಾದ ಶಬ್ದ ಆಗಿದೆ. ವಿಷ್ಣು, ಬ್ರಹ್ಮ ಮತ್ತು ಶಿವ ಎಂದು ಹೇಳಲಾಗುತ್ತದೆ. ಇದರಲ್ಲಿ ಪ್ರಜಾಪಿತ ಬ್ರಹ್ಮ ಕೂಡ ಶಿವತಂದೆಗೆ ಮಗ ಆಗಿದ್ದಾರೆ. ವಿಷ್ಣುವಿಗೆ ಶಿವತಂದೆಯ ಮಗ ಎಂದು ಹೇಳುವುದಿಲ್ಲ. ಬಲೆ ಪರಮಾತ್ಮ ತಂದೆ ರಚನೆಯನ್ನು ರಚಿಸುತ್ತಾರೆ ಎಂದು ಹೇಳಲಾಗುತ್ತದೆ. ಆದರೆ ಬ್ರಹ್ಮನ ರಚನೆಯೇ ಆಗುತ್ತದೆ ತಾನೆ. ಪರಮಾತ್ಮ ತಂದೆ ಬ್ರಹ್ಮನ ರಚನೆಯನ್ನು ಮಾಡುತ್ತಾರೆ. ಅದೇ ಬ್ರಹ್ಮ ತಂದೆ ನಂತರ ಪುನಃ ಭಿನ್ನ ಭಿನ್ನ ನಾಮರೂಪವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಅಂದ ಮೇಲೆ ಮುಖ್ಯ ಪಾತ್ರ ಈ ಬ್ರಹ್ಮ ತಂದೆಯ ಪಾತ್ರ ಆಗಿದೆ. ಬ್ರಹ್ಮನ ಪಾತ್ರ ಬಹಳ ಸಣ್ಣ ಪಾತ್ರ ಆಗಿದೆ. ಈ ಸಮಯದಲ್ಲಿ ಬಹಳ ಕಡಿಮೆ ಸಮಯದವರೆಗೆ ಬ್ರಹ್ಮನ ಪಾತ್ರ ನಡೆಯುತ್ತದೆ. ಎಷ್ಟು ಸಮಯದವರೆಗೆ ವಿಷ್ಣುವಿನ ರಾಜ್ಯ ಇರುತ್ತದೆ? ಇಡೀ ವೃಕ್ಷಕ್ಕೆ ಶಿವತಂದೆ ಬೀಜರೂಪ ಆಗಿದ್ದಾರೆ. ಶಿವತಂದೆಯ ರಚನೆಗೆ ಸಾಲಿಗ್ರಾಮ ಎಂದು ಕರೆಯಲಾಗುತ್ತದೆ. ಬ್ರಹ್ಮನ ರಚನೆಗೆ ಬ್ರಾಹ್ಮಣ ಬ್ರಾಹ್ಮಣಿಯರು ಎಂದು ಕರೆಯಲಾಗುತ್ತದೆ. ಶಿವತಂದೆಯ ರಚನೆ ಎಷ್ಟು ದೊಡ್ಡದಾಗಿದೆಯೋ ಬ್ರಹ್ಮನ ರಚನೆ ಅಷ್ಟು ದೊಡ್ಡದಾಗಲು ಸಾಧ್ಯ ಇಲ್ಲ. ಶಿವತಂದೆಯ ರಚನೆ ಬಹಳ ದೊಡ್ಡ ರಚನೆ ಆಗಿದೆ. ಶಿವತಂದೆಯ ರಚನೆಯಲ್ಲಿ ಬಹಳಷ್ಟು ಜನ ಇದ್ದಾರೆ. ಎಲ್ಲಾ ಆತ್ಮರು ಶಿವತಂದೆಗೆ ಮಕ್ಕಳೇ ಆಗಿದ್ದಾರೆ. ಬ್ರಹ್ಮನ ರಚನೆಯಲ್ಲಿ ಕೇವಲ ಬ್ರಾಹ್ಮಣರಾದ ನೀವಿದ್ದೀರಾ. ಬ್ರಾಹ್ಮಣರಾದ ನೀವು ಮಾತ್ರ ಬ್ರಹ್ಮನ ರಚನೆ ಆಗುತ್ತೀರಾ. ಅಂದ ಮೇಲೆ ಬ್ರಹ್ಮನ ರಚನೆ ಹದ್ದಿನ ರಚನೆ ಆಗುತ್ತದೆ. ನೀವೆಲ್ಲ ಹದ್ದಿನಲ್ಲಿ ಇದ್ದೀರಾ. ಶಿವತಂದೆಯ ರಚನೆ ಬೇಹದ್ದಿನ ರಚನೆ ಆಗಿದೆ. ಸರ್ವ ಆತ್ಮರು ಶಿವತಂದೆಯ ಬೇಹದ್ದಿನ ರಚನೆ ಆಗಿದ್ದಾರೆ. ಪರಮಾತ್ಮ ಶಿವತಂದೆ ಬೇಹದ್ದಿನ ಆತ್ಮರ ಕಲ್ಯಾಣವನ್ನು ಮಾಡುತ್ತಾರೆ. ಬ್ರಹ್ಮನ ಮೂಲಕ ಸ್ವರ್ಗದ ಸ್ಥಾಪನೆಯನ್ನು ಮಾಡುತ್ತಾರೆ. ಬ್ರಾಹ್ಮಣರಾದ ನೀವೇ ಸತ್ಯುಗಕ್ಕೆ ಹೋಗಿ ಸ್ವರ್ಗದ ನಿವಾಸಿಗಳಾಗುತ್ತೀರಾ. ಬ್ರಾಹ್ಮಣರಾದ ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೂ ಸ್ವರ್ಗದ ನಿವಾಸಿಗಳು ಎಂದು ಕರೆಯಲು ಸಾಧ್ಯ ಇಲ್ಲ. ಎಲ್ಲರೂ ನಿರ್ವಾಣದ ನಿವಾಸಿಗಳಾಗುತ್ತಾರೆ ಅಥವಾ ಶಾಂತಿಧಾಮದ ನಿವಾಸಿಗಳಾಗುತ್ತಾರೆ. ಪರಮಾತ್ಮ ಶಿವತಂದೆ ಎಲ್ಲರಿಗಿಂತ ಶ್ರೇಷ್ಠ ಸೇವೆಯನ್ನು ಮಾಡುತ್ತಾರೆ. ಎಲ್ಲಾ ಆತ್ಮರನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಎಲ್ಲರ ಪಾತ್ರ ಬೇರೆ ಬೇರೆ ಆಗಿದೆ. ಶಿವತಂದೆ ಹೇಳುತ್ತಾರೆ, ನನ್ನ ಪಾತ್ರವೇ ಬೇರೆ ಆಗಿದೆ.
ಎಲ್ಲರೂ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಂಡು ವಾಪಸ್ ಮನೆಗೆ ಹೋಗುತ್ತಾರೆ. ಪರಮಾತ್ಮ ತಂದೆ ಎಲ್ಲರ ಲೆಕ್ಕಾಚಾರವನ್ನು ಚುಕ್ತ ಮಾಡಿಸಿ ನಿಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡಿ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಪಾವನರಾಗುವುದಕ್ಕೋಸ್ಕರ ಈಗ ಇಲ್ಲಿ ನೀವು ಪರಿಶ್ರಮವನ್ನು ಪಡುತ್ತಿದ್ದೀರಾ. ಇನ್ನು ಉಳಿದ ಎಲ್ಲಾ ಆತ್ಮರು ವಿನಾಶದ ಸಮಯದಲ್ಲಿ ತಮ್ಮ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಂಡು ವಾಪಸ್ ಮನೆಗೆ ಹೋಗುತ್ತಾರೆ. ನಂತರ ಅವರು ಮುಕ್ತಿಧಾಮದಲ್ಲೇ ಕುಳಿತುಕೊಳ್ಳುತ್ತಾರೆ. ಸೃಷ್ಟಿಯ ಚಕ್ರ ಅಂತೂ ತಿರುಗಲೇಬೇಕು ತಾನೆ. ಈಗ ಮಕ್ಕಳಾದ ನೀವು ಬ್ರಹ್ಮನ ಮೂಲಕ ಬ್ರಾಹ್ಮಣರಾಗಿ ನಂತರ ದೇವತೆ ಆಗುತ್ತೀರಾ. ಬ್ರಾಹ್ಮಣರಾದ ನೀವು ಶ್ರೀಮತದಂತೆ ಪರಮಾತ್ಮ ತಂದೆಯ ಸೇವೆಯನ್ನು ಮಾಡುತ್ತೀರಾ. ನೀವೀಗ ಕೇವಲ ಮನುಷ್ಯರಿಗೆ ಮಾರ್ಗದ ಬಗ್ಗೆ ತಿಳಿಸಬೇಕು. ನೀವು ಮುಕ್ತಿ ಮತ್ತು ಜೀವನ್ ಮುಕ್ತಿಯನ್ನು ಪಡೆದುಕೊಳ್ಳಬೇಕು ಎಂದು ಬಯಸಿದರೆ ಈ ರೀತಿ ಪಡೆದುಕೊಳ್ಳಬಹುದು ಎಂದು ಮನುಷ್ಯರಿಗೆ ಮಾರ್ಗದ ಬಗ್ಗೆ ತಿಳಿಸಬೇಕು. ಮುಕ್ತಿ ಮತ್ತು ಜೀವನ್ ಮುಕ್ತಿ ಎರಡರ ಬೀಗದ ಕೈ ನಿಮ್ಮ ಕೈಯಲ್ಲೇ ಇದೆ. ನಿಮಗೆ ಗೊತ್ತಿದೆ ಯಾರ್ಯಾರು ಮುಕ್ತಿಗೆ ಹೋಗುತ್ತಾರೆ, ಯಾರ್ಯಾರು ಜೀವನ್ ಮುಕ್ತಿಗೆ ಹೋಗುತ್ತಾರೆ ಎಂದು. ಇಡೀ ದಿನ ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಬಗ್ಗೆ ಎಲ್ಲರಿಗೂ ಮಾರ್ಗವನ್ನು ತೋರಿಸುವುದೇ ನಿಮ್ಮ ಕರ್ತವ್ಯ ಆಗಿದೆ. ಹೇಗೆ ಕೆಲವರು ಆಹಾರ ಧಾನ್ಯವನ್ನು ವ್ಯಾಪಾರ ಮಾಡುವಂತಹ ಉದ್ಯೋಗವನ್ನು ಮಾಡುತ್ತಿರುತ್ತಾರೆ ಅಂದ ಮೇಲೆ ಇಡೀ ದಿನ ಅವರ ಬುದ್ಧಿಯಲ್ಲಿ ಧಾನ್ಯಗಳ ನೆನಪೇ ಇರುತ್ತದೆ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಅರ್ಥ ಮಾಡಿಕೊಂಡು ಅನ್ಯರಿಗೆ ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಮಾರ್ಗದ ಬಗ್ಗೆ ತಿಳಿಸುವುದು ನಿಮ್ಮ ಕರ್ತವ್ಯ ಆಗಿದೆ. ಯಾರು ಈ ಧರ್ಮದ ಆತ್ಮರಾಗಿದ್ದಾರೋ ಅವರು ಪುನಃ ಈ ಧರ್ಮಕ್ಕೆ ಬರುತ್ತಾರೆ. ಇನ್ನು ಬಹಳಷ್ಟು ಧರ್ಮದ ಆತ್ಮರಿದ್ದಾರೆ, ಅವರು ಪರಿವರ್ತನೆ ಆಗಲು ಸಾಧ್ಯ ಇಲ್ಲ. ಹೇಗೆ ಆಂಗ್ಲೋ ಕ್ರಿಶ್ಚಿಯನ್ನರು ಕಪ್ಪಾಗಿ ಇರುತ್ತಾರೆ, ರೂಪ ಅಂತೂ ಪರಿವರ್ತನೆ ಆಗುವುದಿಲ್ಲ. ಕೇವಲ ಅವರ ಧರ್ಮವನ್ನು ಚೇಂಜ್ ಮಾಡಲಾಗುತ್ತದೆ. ಅವರ ಶಾರೀರಿಕ ಚಿತ್ರ ಅಂತೂ ಎಂದೂ ಚೇಂಜ್ ಆಗುವುದಿಲ್ಲ. ಅವರು ಕೇವಲ ಧರ್ಮವನ್ನು ಒಪ್ಪಿಕೊಳ್ಳುತ್ತಾರೆ, ಧರ್ಮವನ್ನು ಸ್ವೀಕಾರ ಮಾಡುತ್ತಾರೆ. ಕೆಲವರು ಬೌದ್ಧಿ ಧರ್ಮಕ್ಕೆ ಮಾನ್ಯತೆಯನ್ನು ನೀಡುತ್ತಾರೆ, ಅಂದರೆ ಬೌದ್ಧಿ ಧರ್ಮವನ್ನು ಒಪ್ಪಿಕೊಳ್ಳುತ್ತಾರೆ, ಬೌದ್ಧಿ ಧರ್ಮವನ್ನು ಸ್ವೀಕಾರ ಮಾಡುತ್ತಾರೆ. ಏಕೆಂದರೆ ದೇವಿ ದೇವತಾ ಧರ್ಮ ಪ್ರಾಯಲೋಪ ಆಗಿದೆ. ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮ ನಾನಾಗಿದ್ದೇನೆ ಎಂದು ಹೇಳುವಂತವರು ಜಗತ್ತಿನಲ್ಲಿ ಒಬ್ಬರೂ ಇಲ್ಲ. ದೇವತೆಗಳ ಚಿತ್ರಗಳು ಕೆಲಸಕ್ಕೆ ಬರುತ್ತದೆ. ಆತ್ಮ ಅಂತೂ ಅವಿನಾಶಿಯಾಗಿದೆ, ಎಂದೂ ಕೂಡ ಆತ್ಮ ಸಾಯುವುದಿಲ್ಲ. ಆತ್ಮ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಂಡು ಪಾತ್ರವನ್ನು ಅಭಿನಯ ಮಾಡುತ್ತದೆ.
ಈ ಕಲಿಯುಗಕ್ಕೆ ಮೃತ್ಯುಲೋಕ ಎಂದು ಕರೆಯುತ್ತೇವೆ, ಆದರೆ ಸತ್ಯುಗಕ್ಕೆ ಮೃತ್ಯುಲೋಕ ಎಂದು ಕರೆಯುವುದಿಲ್ಲ. ಸತ್ಯುಗ ಅಮರ ಲೋಕ ಆಗಿದೆ. ಕೇವಲ ಶರೀರ ಮಾತ್ರ ಬದಲಾಗುತ್ತದೆ. ಈ ಎಲ್ಲಾ ಮಾತು ಬಹಳಷ್ಟು ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಬಹಳಷ್ಟು ಬೆಲೆ ಬಾಳುವಂತಹ ಉಪಹಾರ ಇದಲ್ಲ. ಹೇಗೆ ಮದುವೆ ನಡೆಯುತ್ತದೆ, ಮದುವೆಯ ಸಮಯದಲ್ಲಿ ಯಾರು ಸಣ್ಣ ಸಣ್ಣ ಕೆಲಸವನ್ನು ಮಾಡುತ್ತಾರೋ ಅವರಿಗೆ ಸಣ್ಣ ಉಡುಗೊರೆಯನ್ನು ನೀಡುತ್ತಾರೆ. ಇನ್ನು ಬಹಳಷ್ಟು ಹತ್ತಿರದ ಸಂಬಂಧಿಗಳಿಗೆ ಬಹಳ ದೊಡ್ಡ ಉಡುಗೊರೆಯನ್ನು ನೀಡುತ್ತಾರೆ. ಮದುವೆಯ ಸಂದರ್ಭದಲ್ಲಿ ಕೆಲವರು ತಾವು ನೀಡುವಂತಹ ಉಡುಗೊರೆಯನ್ನು ಎಲ್ಲರಿಗೂ ತೋರಿಸಿಕೊಡುತ್ತಾರೆ. ಕೆಲವರು ಬಾಕ್ಸ್ನಲ್ಲಿ ಉಡುಗೊರೆಯನ್ನು ಬಂದ್ ಮಾಡಿ ಯಾರಿಗೂ ಕಾಣದಂತೆ ಉಡುಗೊರೆಯನ್ನು ಕೊಡುತ್ತಾರೆ. ಭಿನ್ನ ಭಿನ್ನ ಪ್ರಕಾರದ ಜನ ಇರುತ್ತಾರೆ. ಇಲ್ಲಿ ನಿಮಗೂ ಕೂಡ ಬಹಳಷ್ಟು ಬೆಲೆ ಬಾಳುವಂತಹ ಉಪಹಾರ ಸಿಗುತ್ತಿದೆ. ಏಕೆಂದರೆ ನೀವೆಲ್ಲರೂ ವಧುಗಳಾಗಿದ್ದೀರಾ. ಪರಮಾತ್ಮ ತಂದೆ ವರ ಆಗಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳಾದ ನಿಮ್ಮ ಶೃಂಗಾರವನ್ನು ಮಾಡಿ ವಿಶ್ವದ ರಾಜ್ಯಭಾಗ್ಯವನ್ನೇ ನಿಮಗೆ ಉಪಹಾರದ ರೂಪದಲ್ಲಿ ನೀಡುತ್ತಾರೆ. ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಮುಖ್ಯ ಮಾತು ಅಂದರೆ ತಂದೆಯ ನೆನಪೇ ಆಗಿದೆ. ಜ್ಞಾನ ಬಹಳ ಸಹಜ ಆಗಿದೆ. ಬಲೆ ಕೇವಲ ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಆದರೆ ನೆನಪು ಅನ್ನುವುದು ತಕ್ಷಣ ಜಾರಿ ಹೋಗುತ್ತದೆ. ಆದ್ದರಿಂದ ನೆನಪಿನ ಬಗ್ಗೆ ವಿಚಾರವನ್ನು ಮಾಡಬೇಕಾಗುತ್ತದೆ. ಏಕೆಂದರೆ ನೆನಪು ಜಾರಿ ಹೋಗುತ್ತದೆ. ಬಹಳಷ್ಟು ಮಕ್ಕಳು ತಂದೆಗೆ ಹೇಳುತ್ತಾರೆ, ಬಾಬಾ ನಿಮ್ಮ ನೆನಪು ಮರೆತು ಹೋಗುತ್ತದೆ ಎಂದು. ನೀವು ಯಾರಿಗಾದರೂ ಜ್ಞಾನವನ್ನು ತಿಳಿಸುವಾಗ ಸದಾ ನೆನಪು ಅನ್ನುವ ಶಬ್ದವನ್ನು ಹೇಳಿ. ಯೋಗ ಅನ್ನುವ ಶಬ್ದ ತಪ್ಪು ಶಬ್ದ ಆಗಿದೆ. ಟೀಚರನ್ನು ಸ್ಟೂಡೆಂಟ್ ನೆನಪು ಮಾಡುತ್ತಾರೆ. ವಿದ್ಯಾರ್ಥಿಗಳಿಗೆ ಟೀಚರ್ನ ನೆನಪಿರುತ್ತದೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆ ಆಗಿದ್ದಾರೆ. ಆತ್ಮರಾದ ನೀವು ಸರ್ವಶ್ರೇಷ್ಠ ಆತ್ಮರಲ್ಲ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಆಗಿದ್ದಾರೆ. ಆತ್ಮ ಸರ್ವಶ್ರೇಷ್ಠ ಅಲ್ಲ, ಏಕೆಂದರೆ ನೀವು ಪತಿತರಾಗಿದ್ದೀರಾ. ಈಗ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಟೀಚರನ್ನು ನೆನಪು ಮಾಡಲಾಗುತ್ತದೆ, ತಂದೆಯನ್ನು ನೆನಪು ಮಾಡಲಾಗುತ್ತದೆ, ಗುರುವನ್ನು ಕೂಡ ನೆನಪು ಮಾಡಲಾಗುತ್ತದೆ. ಜಗತ್ತಿನಲ್ಲಿರುವ ಗುರುಗಳು ಕುಳಿತು ಶಾಸ್ತ್ರದ ಬಗ್ಗೆ ತಿಳಿಸುತ್ತಾರೆ, ಮಂತ್ರವನ್ನು ಹೇಳಿಕೊಡುತ್ತಾರೆ. ಪರಮಾತ್ಮ ತಂದೆ ಮನ್ಮನಾಭವ ಅನ್ನುವ ಒಂದೇ ಒಂದು ಮಂತ್ರವನ್ನು ಹೇಳಿಕೊಡುತ್ತಾರೆ. ನಂತರ ಏನಾಗುತ್ತದೆ? ನಂತರ ಮಧ್ಯಾಚೀಭವ ಅಂದರೆ ತಂದೆಯನ್ನು ನೆನಪು ಮಾಡುವುದರಿಂದ ನೀವು ವಿಷ್ಣುಪುರಿಗೆ ಹೋಗುತ್ತೀರಾ.
ಆದರೆ ಸತ್ಯಯುಗದಲ್ಲಿ ಎಲ್ಲರೂ ರಾಜ ರಾಣಿ ಆಗುವುದಿಲ್ಲ. ರಾಜ ರಾಣಿ ಮತ್ತು ಪ್ರಜೆಗಳು ಇರುತ್ತಾರೆ ತಾನೆ. ಮುಖ್ಯ ಮಾತು ಅಂದರೆ ತ್ರಿಮೂರ್ತಿಯ ಮಾತಾಗಿದೆ. ಶಿವ ತಂದೆಯ ನಂತರ ಬ್ರಹ್ಮ ತಂದೆ ಇದ್ದಾರೆ. ನಂತರ ಈ ಸಂಪೂರ್ಣ ಮನುಷ್ಯ ಸೃಷ್ಟಿ ಅಂದರೆ ಪರಮಾತ್ಮ ತಂದೆ ಬ್ರಹ್ಮನ ಮೂಲಕ ಬ್ರಾಹ್ಮಣರ ರಚನೆಯನ್ನು ಮಾಡುತ್ತಾರೆ. ನಂತರ ಬ್ರಾಹ್ಮಣರಿಗೆ ಕುಳಿತು ತಂದೆ ಶಿಕ್ಷಣವನ್ನು ಕಲಿಸುತ್ತಾರೆ. ಇದೆಲ್ಲ ಹೊಸ ಮಾತಾಗಿದೆ. ಬ್ರಾಹ್ಮಣ ಬ್ರಾಹ್ಮಣಿಯರಾದ ನೀವೆಲ್ಲರೂ ಸೋದರ ಸೋದರಿಯರಾಗಿದ್ದೀರಾ. ಈ ಜ್ಞಾನ ಮಾರ್ಗದಲ್ಲಿರುವ ವೃದ್ಧರೂ ಕೂಡ ನಾವು ಪರಸ್ಪರ ಸೋದರ ಸೋದರಿಯರಾಗಿದ್ದೇವೆ ಎಂದು ಹೇಳುತ್ತಾರೆ. ಅಂದ ಮೇಲೆ ಆಂತರ್ಯದಲ್ಲಿ ನಾವೆಲ್ಲರೂ ಸೋದರ ಸೋದರಿಯರಾಗಿದ್ದೇವೆ ಅನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕು. ಸುಮ್ಮನೆ ಬೇರೆಯವರಿಗೆ ಬಾಯಿ ಮಾತಿಗೆ ಹೇಳುವುದಲ್ಲ. ಭಗವಂತ ತಂದೆ ಪ್ರಜಾಪಿತ ಬ್ರಹ್ಮನ ಮೂಲಕ ಸೃಷ್ಟಿಯನ್ನು ರಚಿಸಿದ್ದಾರೆ ಅಂದ ಮೇಲೆ ಎಲ್ಲರೂ ಸೋದರ ಸೋದರಿಯರೇ ಆಗಿದ್ದೇವೆ. ಈಗ ಒಬ್ಬ ಪ್ರಜಾಪಿತ ಬ್ರಹ್ಮನಿಗೆ ಎಲ್ಲರೂ ಮಕ್ಕಳಾಗಿದ್ದೇವೆ. ಇದೆಲ್ಲ ತಿಳಿದುಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಈಗ ಮಕ್ಕಳಾದ ನಿಮಗೆ ಬಹಳಷ್ಟು ಖುಷಿ ಇರಬೇಕು. ನಮಗೆ ಯಾರು ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಖುಷಿ ನಿಮಗೆ ಬಹಳಷ್ಟು ಇರಬೇಕು. ಶಿವ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ತ್ರಿಮೂರ್ತಿ ಶಿವ ಎಂದು ಹೇಳಲಾಗುತ್ತದೆ. ಬ್ರಹ್ಮನ ಪಾತ್ರ ಈ ಸಮಯದಲ್ಲಿ ಬಹಳ ಸಣ್ಣ ಪಾತ್ರ ಆಗಿದೆ. ಬ್ರಹ್ಮನ ಪಾತ್ರ ಸ್ವಲ್ಪ ಸಮಯದವರೆಗೆ ನಡೆಯುತ್ತದೆ. ವಿಷ್ಣುವಿನ ಪಾತ್ರ ಸತ್ಯುಗದ ರಾಜ್ಯದಲ್ಲಿ ಎಂಟು ಜನ್ಮದವರೆಗೂ ನಡೆಯುತ್ತದೆ. ಅಂದರೆ ಎಂಟು ರಾಜ್ಯಗದ್ದಿಗೆ ಸತ್ಯುಗದಲ್ಲಿ ಇರುತ್ತದೆ ತಾನೆ. ಬ್ರಹ್ಮನ ಪಾತ್ರ ಕೇವಲ ಒಂದೇ ಜನ್ಮದ ಪಾತ್ರ ಆಗಿದೆ. ವಿಷ್ಣುವಿನ ಪಾತ್ರ ಸತ್ಯುಗದಲ್ಲಿ ಎಂಟು ಜನ್ಮದ ಪಾತ್ರ ಆಗಿದೆ. ಅಂದ ಮೇಲೆ ವಿಷ್ಣುವಿನ ಪಾತ್ರಕ್ಕೆ ದೊಡ್ಡ ಪಾತ್ರ ಎಂದು ಕರೆಯಲಾಗುತ್ತದೆ. ತ್ರಿಮೂರ್ತಿ ಶಿವತಂದೆ ಮುಖ್ಯ ಆಗಿದ್ದಾರೆ. ನಂತರ ಬ್ರಹ್ಮನ ಪಾತ್ರ ಬ್ರಹ್ಮ ತಂದೆಯ ಮೂಲಕ ಮಕ್ಕಳಾದ ನಿಮ್ಮನ್ನು ಪರಮಾತ್ಮ ತಂದೆ ವಿಷ್ಣುಪುರಿಗೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಬ್ರಹ್ಮನ ಮೂಲಕ ಬ್ರಾಹ್ಮಣರ ರಚನೆ ಆಗುತ್ತದೆ. ನಂತರ ಅದೇ ಬ್ರಾಹ್ಮಣರೇ ದೇವತೆ ಆಗುತ್ತಾರೆ. ಅಂದ ಮೇಲೆ ಈ ಬ್ರಹ್ಮ ತಂದೆ ಅಲೌಕಿಕ ತಂದೆಯಾಗಿದ್ದಾರೆ. ಸ್ವಲ್ಪ ಸಮಯಕ್ಕೋಸ್ಕರ ಈ ಬ್ರಹ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ ಎಂದು ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ. ಆದಿದೇವ, ಆಡಮ್ ಮತ್ತು ಬೀಬಿ ಎಂದು ಕರೆಯಲಾಗುತ್ತದೆ. ಅಂದರೆ ಆದಿದೇವ ಮತ್ತು ಆದಿದೇವಿ ಎಂದು ಕರೆಯಲಾಗುತ್ತದೆ. ಆದಿದೇವ ಮತ್ತು ಆದಿದೇವಿ ಇರದೆ ಸೃಷ್ಟಿಯನ್ನು ಹೇಗೆ ರಚನೆ ಮಾಡಲು ಸಾಧ್ಯ?
ಆದಿದೇವ ಮತ್ತು ಆದಿದೇವಿ ಇರಲೇಬೇಕು ತಾನೆ. ಬ್ರಹ್ಮನ ಪಾತ್ರ ಕೇವಲ ಈ ಸಂಗಮ ಯುಗದಲ್ಲಿ ನಡೆಯುವಂತಹ ಪಾತ್ರ ಆಗಿದೆ. ದೇವತೆಗಳ ಪಾತ್ರ ಪುನಃ ಸತ್ಯಯುಗದಲ್ಲಿ ಬಹಳ ಸಮಯದವರೆಗೂ ನಡೆಯುತ್ತದೆ. ದೇವತೆಗಳು ಕೇವಲ ಸತ್ಯಯುಗದಲ್ಲಿ ಇರುತ್ತಾರೆ. ಸತ್ಯಯುಗದಲ್ಲಿ ಮಾತ್ರ ದೇವತೆಗಳ ಪಾತ್ರ ನಡೆಯುತ್ತದೆ ಎಂದು ಹೇಳಲಾಗುತ್ತದೆ. ತ್ರೇತಾಯುಗದ ನಿವಾಸಿಗಳಿಗೆ ಕ್ಷತ್ರಿಯರು ಎಂದು ಕರೆಯಲಾಗುತ್ತದೆ. ಇದೆಲ್ಲ ಬಹಳಷ್ಟು ಆಳವಾದ ರಹಸ್ಯದ ಜ್ಞಾನದ ಮಾತಾಗಿದೆ. ಈಗ ಇಲ್ಲಿ ನಿಮಗೆ ಬಹಳಷ್ಟು ಆಳವಾದ ಜ್ಞಾನದ ಪಾಯಿಂಟ್ ಪ್ರಾಪ್ತಿಯಾಗುತ್ತದೆ. ಎಲ್ಲಾ ಜ್ಞಾನದ ಮಾತಿನ ಬಗ್ಗೆ ತಂದೆ ಒಂದೇ ಸಮಯದಲ್ಲಿ ವರ್ಣನೆಯನ್ನು ಮಾಡಲು ಸಾಧ್ಯ ಇಲ್ಲ. ಜಗತ್ತಿನ ಜನ ತ್ರಿಮೂರ್ತಿ ಬ್ರಹ್ಮ ಎಂದು ಹೇಳುತ್ತಾರೆ. ಶಿವ ತಂದೆಯನ್ನು ತ್ರಿಮೂರ್ತಿಯ ಚಿತ್ರದಲ್ಲಿ ಮಾಯ ಮಾಡಿಬಿಟ್ಟಿದ್ದಾರೆ. ನಾವೀಗ ಪುನಃ ತ್ರಿಮೂರ್ತಿ ಶಿವ ಎಂದು ಹೇಳುತ್ತೇವೆ. ಜಗತ್ತಿನಲ್ಲಿರುವ ಎಲ್ಲಾ ಚಿತ್ರ ಭಕ್ತಿ ಮಾರ್ಗದ ಚಿತ್ರ ಆಗಿದೆ. ಬ್ರಹ್ಮನ ಮೂಲಕ ಪ್ರಜೆಗಳನ್ನು ರಚನೆ ಮಾಡಲಾಗುತ್ತದೆ. ನಂತರ ನೀವೇ ದೇವತೆಗಳಾಗುತ್ತೀರಾ. ವಿನಾಶದ ಸಮಯದಲ್ಲಿ ಪ್ರಾಕೃತಿಕ ವಿಕೋಪ ಕೂಡ ನಡೆಯುತ್ತದೆ. ವಿನಾಶ ಅಂತೂ ಆಗಲೇಬೇಕು. ಕಲಿಯುಗದ ನಂತರ ಪುನಃ ಸತ್ಯುಗ ಬರುತ್ತದೆ. ಅಂದ ಮೇಲೆ ಎಲ್ಲರ ಶರೀರದ ವಿನಾಶ ಆಗಲೇಬೇಕು. ಎಲ್ಲವೂ ಪ್ರತ್ಯಕ್ಷದಲ್ಲಿ ನಡೆಯಲೇಬೇಕು. ಕೇವಲ ಶಂಕರ ಕಣ್ಣನ್ನು ತೆರೆದ ತಕ್ಷಣ ವಿನಾಶ ಆಗಲು ಸಾಧ್ಯ ಇಲ್ಲ. ಯಾವಾಗ ಸ್ವರ್ಗ ಮಾಯ ಆಗುತ್ತದೆಯೋ ಆ ಸಮಯದಲ್ಲೂ ಕೂಡ ಒಮ್ಮೆ ಭೂಕಂಪ ಆಗುತ್ತದೆ. ಅಂದ ಮೇಲೆ ಆ ಸಮಯದಲ್ಲಿ ಶಂಕರ ಕಣ್ಣನ್ನು ಇದೇ ರೀತಿ ತೆರೆಯುತ್ತಾರೇನು? ಗಾಯನ ಕೂಡ ಇದೆ, ದ್ವಾರಿಕೆ ಅಥವಾ ಲಂಕೆ ನೀರಿನ ಒಳಗಡೆ ಮುಳುಗಿ ಹೋಯಿತು ಎಂದು. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಲ್ಲು ಬುದ್ಧಿಯವರನ್ನು ಪಾರಸ ಬುದ್ಧಿಯವರನ್ನಾಗಿ ಮಾಡಲು ನಾನು ಬಂದಿದ್ದೇನೆ. ಮನುಷ್ಯರು ಹೇ ಪತಿತ ಪಾವನ ಬನ್ನಿ ಎಂದು ತಂದೆಯನ್ನು ಕೂಗಿ ಕರೆಯುತ್ತಾರೆ. ಪತಿತ ಪಾವನ ತಂದೆ, ನೀವು ಬಂದು ಪಾವನ ಜಗತ್ತನ್ನು ನಿರ್ಮಾಣ ಮಾಡಿ ಎಂದು ಹೇಳುತ್ತಾರೆ. ಆದರೆ ಈಗ ಇದು ಕಲಿಯುಗ ಆಗಿದೆ. ಕಲಿಯುಗದ ನಂತರ ಸತ್ಯುಗ ಬರುತ್ತದೆ ಅನ್ನುವುದು ಅವರಿಗೆ ಗೊತ್ತಿಲ್ಲ. ಈಗ ಮಕ್ಕಳಾದ ನೀವು ಖುಷಿಯಲ್ಲಿ ನೃತ್ಯವನ್ನು ಮಾಡಬೇಕು. ವಕೀಲರಾಗುವಂತಹ ಪರೀಕ್ಷೆಯನ್ನು ಪಾಸ್ ಮಾಡಿದಾಗ ಆಂತರ್ಯದಲ್ಲಿ ಅವರು ತಿಳಿದುಕೊಳ್ಳುತ್ತಾರೆ, ನಾನು ಈಗ ವಕೀಲಾಗಿ ಇಷ್ಟು ಹಣವನ್ನು ಸಂಪಾದನೆ ಮಾಡುತ್ತೇನೆ, ನಂತರ ಮನೆಯನ್ನು ಕಟ್ಟಿಸಿಕೊಳ್ಳುತ್ತೇನೆ, ಈ ರೀತಿ ಮಾಡುತ್ತೇನೆ, ಆ ರೀತಿ ಮಾಡುತ್ತೇನೆ ಎಂದು. ಅಂದ ಮೇಲೆ ಈಗ ನೀವು ಸತ್ಯವಾಗಿ ಸಂಪಾದನೆಯನ್ನು ಮಾಡಿಕೊಳ್ಳುತ್ತಿದ್ದೀರಾ. ಸ್ವರ್ಗದಲ್ಲಿ ಎಲ್ಲಾ ಹೊಸ ವಸ್ತುಗಳು ನಿಮಗೆ ಪ್ರಾಪ್ತಿಯಾಗುತ್ತದೆ. ಸ್ವರ್ಗದಲ್ಲಿ ಹೊಸ ಮಾಲ್ ನಿಮಗೆ ಸಿಗುತ್ತದೆ. ಅಂದ ಮೇಲೆ ವಿಚಾರ ಮಾಡಿ, ಸೋಮನಾಥನ ಮಂದಿರದಲ್ಲಿ ಏನಿತ್ತು? ಸೋಮನಾಥನ ಮಂದಿರದಲ್ಲಿ ಎಷ್ಟೊಂದು ಸಂಪತ್ತಿತ್ತು. ಆ ಸಮಯದಲ್ಲಿ ಕೇವಲ ಒಂದು ಮಂದಿರ ಅಷ್ಟೇ ಇರಲಿಲ್ಲ.
ಸೋಮನಾಥನ ಮಂದಿರ ನಿರ್ಮಾಣ ಆಗಿ ಎರಡು ಸಾವಿರದ ಐದು ನೂರು ವರ್ಷ ಆಗಿದೆ. ಅಂತಹ ಮಂದಿರವನ್ನು ನಿರ್ಮಾಣ ಮಾಡಲು ಅವಶ್ಯವಾಗಿ ಜಾಸ್ತಿ ಸಮಯ ಬೇಕಾಗಿರಬೇಕು. ಮಂದಿರದಲ್ಲಿ ಪೂಜೆ ಕೂಡ ನಡೆಯುತ್ತದೆ. ನಂತರ ಆ ಮಂದಿರದಲ್ಲಿರುವ ಸಂಪತ್ತನ್ನು ಲೂಟಿ ಮಾಡಿಕೊಂಡು ಹೋಗುತ್ತಾರೆ. ಮಂದಿರವನ್ನು ನಿರ್ಮಾಣ ಮಾಡಿದ ತಕ್ಷಣವೇ ಅವರು ಬಂದು ಸಂಪತ್ತನ್ನು ಲೂಟಿ ಮಾಡಿಕೊಂಡು ಹೋಗುವುದಿಲ್ಲ. ಬಹಳಷ್ಟು ಇಂತಹ ಮಂದಿರಗಳು ಇರುತ್ತದೆ. ಪೂಜೆಯನ್ನು ಮಾಡುವುದಕ್ಕೋಸ್ಕರ ಇಂತಹ ಅನೇಕ ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ. ಈಗ ನಿಮಗೆ ಗೊತ್ತಿದೆ, ಶಿವತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ನಾವು ಚಿನ್ನದ ಯುಗಕ್ಕೆ ಹೋಗುತ್ತೇವೆ. ಶಿವತಂದೆಯ ನೆನಪಿನ ಮೂಲಕ ಆತ್ಮ ಪವಿತ್ರ ಆಗುತ್ತದೆ. ಅಂದ ಮೇಲೆ ಪರಿಶ್ರಮವನ್ನು ಪಡಬೇಕು. ಪರಿಶ್ರಮವನ್ನು ಪಡದೇ ಇದ್ದರೆ ಯಾವ ಕೆಲಸವೂ ನಡೆಯುವುದಿಲ್ಲ. ಸೆಕೆಂಡ್ನಲ್ಲಿ ಜೀವನ್ ಮುಕ್ತಿ ಎಂದು ಗಾಯನ ಇದೆ. ಆದರೆ ಸೆಕೆಂಡ್ನಲ್ಲಿ ಜೀವನ್ ಮುಕ್ತಿ ಹಾಗೆ ಪ್ರಾಪ್ತಿಯಾಗುವುದಿಲ್ಲ. ಈ ಎಲ್ಲಾ ಮಾತಿನ ಬಗ್ಗೆ ಮಕ್ಕಳಿಗೆ ಅರ್ಥ ಮಾಡಿಸಲಾಗುತ್ತದೆ. ಪರಮಾತ್ಮ ತಂದೆಗೆ ಮಕ್ಕಳಾದರೆ ಅವಶ್ಯವಾಗಿ ಜೀವನ್ ಮುಕ್ತಿ ಸಿಗುತ್ತದೆ. ಈಗ ನೀವು ಮುಕ್ತಿಧಾಮಕ್ಕೆ ಹೋಗುವುದಕ್ಕೋಸ್ಕರ ಪರಿಶ್ರಮವನ್ನು ಪಡುತ್ತಿದ್ದೀರಾ. ಮುಕ್ತಿಧಾಮಕ್ಕೆ ಹೋಗುವುದಕ್ಕೋಸ್ಕರ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಬೇಕು. ದಿನ ಪ್ರತಿದಿನ ಕಳೆದಂತೆ ತಂದೆ ಮಕ್ಕಳ ಬುದ್ಧಿಯನ್ನು ಶುದ್ಧ ಮಾಡುತ್ತಾ ಹೋಗುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮಗೆ ಬಹಳಷ್ಟು ರಹಸ್ಯದ ಜ್ಞಾನದ ಮಾತನ್ನು ತಿಳಿಸುತ್ತೇನೆ. ಮೊದಲು ಇಷ್ಟೊಂದು ರಹಸ್ಯದ ಜ್ಞಾನದ ಮಾತನ್ನು ತಿಳಿಸಿರಲಿಲ್ಲ. ಆತ್ಮ ಬಿಂದು ಆಗಿದೆ, ಪರಮಾತ್ಮ ತಂದೆ ಕೂಡ ಬಿಂದು ಆಗಿದ್ದಾರೆ ಅನ್ನುವ ರಹಸ್ಯದ ಮಾತನ್ನು ಯಜ್ಞದ ಆದಿಯ ಸಮಯದಲ್ಲೇ ತಂದೆ ಹೇಳಿರಲಿಲ್ಲ. ಮೊದಲೇ ಏಕೆ ಇಂತಹ ಜ್ಞಾನದ ಮಾತನ್ನು ತಂದೆ ತಿಳಿಸಲಿಲ್ಲ ಎಂದು ನೀವು ಪ್ರಶ್ನೆಯನ್ನು ಕೇಳುವಂತೆ ಇಲ್ಲ. ಏಕೆಂದರೆ ಮೊದಲೇ ಇಂತಹ ಮಾತನ್ನು ತಿಳಿಸುವುದು ನಾಟಕದಲ್ಲಿ ಫಿಕ್ಸ್ ಆಗಿರಲಿಲ್ಲ. ಒಂದು ವೇಳೆ ಮೊದಲೇ ಆತ್ಮ ಬಿಂದು ಆಗಿದೆ, ಪರಮಾತ್ಮ ತಂದೆ ಕೂಡ ಬಿಂದು ಆಗಿದ್ದಾರೆ ಅನ್ನುವ ಮಾತನ್ನು ತಿಳಿಸಿದ್ದರೆ ನಿಮಗೆ ಅರ್ಥ ಆಗುತ್ತಿರಲಿಲ್ಲ. ತಂದೆ ನಿಧಾನ ನಿಧಾನವಾಗಿ ಈ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಈಗ ಇದು ರಾವಣ ರಾಜ್ಯ ಆಗಿದೆ. ರಾವಣ ರಾಜ್ಯದಲ್ಲಿ ಎಲ್ಲರೂ ದೇಹಾಭಿಮಾನಕ್ಕೆ ವಶ ಆಗಿದ್ದಾರೆ. ಸತ್ಯಯುಗದಲ್ಲಿ ಆತ್ಮ ಅಭಿಮಾನಿಗಳು ಇರುತ್ತಾರೆ. ಸ್ವಯಂ ಅನ್ನು ಆತ್ಮ ಎಂದು ದೇವತೆಗಳು ತಿಳಿದುಕೊಂಡಿರುತ್ತಾರೆ. ಸತ್ಯಯುಗದಲ್ಲಿ ದೇವತೆಗಳು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡಿರುತ್ತಾರೆ. ನನ್ನ ಶರೀರ ಈಗ ವೃದ್ಧ ಶರೀರ ಆಗಿದೆ. ಈಗ ಈ ಶರೀರವನ್ನು ತ್ಯಾಗ ಮಾಡಿ ನಾನು ಸಣ್ಣ ಮಗುವಿನ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೇನೆ ಅನ್ನುವ ಜ್ಞಾನ ದೇವತೆಗಳಿಗೆ ಇರುತ್ತದೆ. ಆತ್ಮದ ಶರೀರ ಮೊದಲು ಸಣ್ಣದಾಗಿರುತ್ತದೆ, ನಂತರ ಶರೀರ ದೊಡ್ಡದಾಗುತ್ತದೆ. ಈ ಕಲಿಯುಗದಲ್ಲಿ ಕೆಲವರಿಗೆ ಜಾಸ್ತಿ ಆಯಸ್ಸಿರುತ್ತದೆ, ಕೆಲವರಿಗೆ ಕಡಿಮೆ ಆಯಸ್ಸಿರುತ್ತದೆ, ಕೆಲವರಿಗೆ ಅಕಾಲ ಮೃತ್ಯು ಬರುತ್ತದೆ.
ಕೆಲವರಿಗೆ ನೂರ ಇಪ್ಪತ್ತೈದು ವರ್ಷದವರೆಗೂ ಆಯಸ್ಸಿರುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯ ಮೂಲಕ ನಾವೀಗ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ ಅನ್ನುವ ಖುಷಿ ನಿಮಗೆ ಬಹಳಷ್ಟು ಇರಬೇಕು. ಗಂಧರ್ವ ವಿವಾಹವನ್ನು ಮಾಡಿಕೊಂಡು ಖುಷಿಯಲ್ಲಿ ಇರುವ ಮಾತಿಲ್ಲ. ಗಂಧರ್ವ ವಿವಾಹವನ್ನು ಮಾಡಿಕೊಳ್ಳುವುದು ಕೂಡ ಒಂದು ದುರ್ಬಲತೆಯಾಗಿದೆ. ಕುಮಾರಿ ಒಂದು ವೇಳೆ ನಾನು ಪವಿತ್ರ ಆಗಿ ಇರಬೇಕು ಎಂದು ಬಯಸಿದರೆ ಯಾರು ಕುಮಾರಿಗೆ ಹೊಡೆಯಲು ಸಾಧ್ಯ ಇಲ್ಲ. ಜ್ಞಾನ ಮಕ್ಕಳ ಬುದ್ಧಿಯಲ್ಲಿ ಕಡಿಮೆ ಇದೆ, ಆದ್ದರಿಂದ ಬ್ರಹ್ಮ ಕುಮಾರಿಯಾಗಿ ಇರಲು ಭಯ ಪಡುತ್ತಾರೆ. ಸಣ್ಣ ಕುಮಾರಿಯರಿಗೆ ಒಂದು ವೇಳೆ ಯಾರಾದರೂ ಹೊಡೆದರೆ, ಹೊಡೆದಾಗ ರಕ್ತ ಬಂದರೂ ಕೂಡ ಆ ಸಣ್ಣ ಕುಮಾರಿಯರು ಹೋಗಿ ಪೊಲೀಸರಿಗೆ ರಿಪೋರ್ಟ್ ಅನ್ನು ಕೊಟ್ಟರೆ ನಂತರ ಯಾರು ಹೊಡೆದಿರುತ್ತಾರೋ ಅವರಿಗೆ ಶಿಕ್ಷೆ ಸಿಗುತ್ತದೆ. ಪ್ರಾಣಿಗಳಿಗೂ ಕೂಡ ಯಾರಾದರೂ ಹೊಡೆದರೆ ಅವರ ಮೇಲೆ ಕೇಸನ್ನು ಹಾಕಲಾಗುತ್ತದೆ, ಅವರಿಗೆ ಫೈನನ್ನು ಹಾಕಲಾಗುತ್ತದೆ. ಮಕ್ಕಳಾದ ನಿಮಗೆ ಯಾರೂ ಹೊಡೆಯಲು ಸಾಧ್ಯ ಇಲ್ಲ. ಕುಮಾರರಿಗೂ ಕೂಡ ಹೊಡೆಯಲು ಸಾಧ್ಯ ಇಲ್ಲ. ಕುಮಾರರು ತಮಗೋಸ್ಕರ ತಾವೇ ಸಂಪಾದನೆಯನ್ನು ಮಾಡಿಕೊಳ್ಳಬಹುದು. ಕುಮಾರರು ಶರೀರ ನಿರ್ವಹಣೆಯನ್ನು ಮಾಡಿಕೊಳ್ಳಬಹುದು. ಹೊಟ್ಟೆ ಜಾಸ್ತಿ ಊಟವನ್ನು ಮಾಡುವುದಿಲ್ಲ. ಮನುಷ್ಯರ ಹೊಟ್ಟೆ ನಾಲ್ಕು ಅಥವಾ ಐದು ರೂಪಾಯಿಯಲ್ಲಿ ತುಂಬುತ್ತದೆ. ಒಬ್ಬ ಮನುಷ್ಯ ದಿನದಲ್ಲಿ ನಾನೂರು ಅಥವಾ ಐದು ನೂರು ರೂಪಾಯಿಯನ್ನು ಖರ್ಚು ಮಾಡಿದರೆ ಇನ್ನೊಬ್ಬ ಮನುಷ್ಯ ದಿನದಲ್ಲಿ ನಾಲ್ಕು ಅಥವಾ ಐದು ರೂಪಾಯಿಯನ್ನು ಖರ್ಚು ಮಾಡುತ್ತಾರೆ. ಯಾರ ಬಳಿ ಬಹಳಷ್ಟು ಹಣ ಇರುತ್ತದೆಯೋ ಅವರಿಗೆ ಆಸೆ ಕೂಡ ಬಹಳಷ್ಟು ಜಾಸ್ತಿ ಇರುತ್ತದೆ. ಬಡವರ ಬಳಿ ಹಣ ಇಲ್ಲ, ಆದ್ದರಿಂದ
ಐದು ರೂಪಾಯಿಯಲ್ಲಿ ತುಂಬುತ್ತದೆ. ಒಬ್ಬ ಮನುಷ್ಯ ದಿನದಲ್ಲಿ ನಾನೂರು ಅಥವಾ ಐದು ನೂರು ರೂಪಾಯಿಯನ್ನು ಖರ್ಚು ಮಾಡಿದರೆ ಇನ್ನೊಬ್ಬ ಮನುಷ್ಯ ದಿನದಲ್ಲಿ ನಾಲ್ಕು ಅಥವಾ ಐದು ರೂಪಾಯಿಯನ್ನು ಖರ್ಚು ಮಾಡುತ್ತಾರೆ. ಯಾರ ಬಳಿ ಬಹಳಷ್ಟು ಹಣ ಇರುತ್ತದೆಯೋ ಅವರಿಗೆ ಆಸೆ ಕೂಡ ಬಹಳಷ್ಟು ಜಾಸ್ತಿ ಇರುತ್ತದೆ. ಬಡವರ ಬಳಿ ಹಣ ಇಲ್ಲ, ಆದ್ದರಿಂದ ಅವರಿಗೆ ಆಸೆ ಕೂಡ ಇರುವುದಿಲ್ಲ. ಬಡವರು ಒಣಗಿದ ರೊಟ್ಟಿಯನ್ನು ತಿಂದು ಖುಷಿ ಪಡುತ್ತಾರೆ. ಈಗ ಮಕ್ಕಳಾದ ನಿಮಗೆ ಜಾಸ್ತಿ ಆಹಾರ ಪಾನೀಯದ ಇಚ್ಛೆ ಇರಬಾರದು. ನೀವೀಗ ಆಹಾರ ಪಾನೀಯದ ಗೊಂದಲದಲ್ಲಿ ಜಾಸ್ತಿ ಸಿಕ್ಕಿ ಹಾಕಿಕೊಳ್ಳಬಾರದು. ಊಟವನ್ನು ಮಾಡುವಂತಹ ಆಸಕ್ತಿಯನ್ನು ಬಹಳಷ್ಟು ಇಟ್ಟುಕೊಳ್ಳಬಾರದು. ಈಗ ನಿಮಗೆ ವೆರೈಟಿ ಊಟದ ಆಸಕ್ತಿ ಇರಬಾರದು. ನಿಮಗೆ ಗೊತ್ತಿದೆ, ಸತ್ಯಯುಗದಲ್ಲಿ ನಮಗೆ ಎಲ್ಲಾ ಪ್ರಕಾರದ ಆಹಾರ ಸಿಗುತ್ತದೆ. ಬೇಹದ್ದಿನ ರಾಜ್ಯಭಾಗ್ಯ ಸಿಗುತ್ತದೆ, ಬೇಹದ್ದಿನ ಸುಖ ಸಿಗುತ್ತದೆ. ಸತ್ಯಯುಗದಲ್ಲಿ ಯಾವುದೇ ಪ್ರಕಾರದ ರೋಗ ಇರುವುದಿಲ್ಲ. ಸತ್ಯಯುಗದಲ್ಲಿ ಆರೋಗ್ಯ, ಸಂಪತ್ತು, ಖುಷಿ ಎಲ್ಲವೂ ಇರುತ್ತದೆ.
ಸತ್ಯಯುಗದಲ್ಲಿ ವೃದ್ಧಾಪ್ಯದವರೆಗೂ ಎಲ್ಲರೂ ಬಹಳ ಚೆನ್ನಾಗಿ ಇರುತ್ತಾರೆ. ಸತ್ಯಯುಗದಲ್ಲಿ ವೃದ್ಧಾಪ್ಯದವರೆಗೂ ಎಲ್ಲರಿಗೂ ಖುಷಿ ಇರುತ್ತದೆ. ಸತ್ಯಯುಗದಲ್ಲಿ ಯಾವುದೇ ಪ್ರಕಾರದ ತೊಂದರೆ ಇರುವುದಿಲ್ಲ. ಪ್ರಜೆಗಳು ಕೂಡ ಅಷ್ಟೇ ಖುಷಿಯಲ್ಲಿ ಇರುತ್ತಾರೆ. ಅಂದ ಮೇಲೆ ಎಂದೂ ಕೂಡ ಸತ್ಯಯುಗದಲ್ಲಿ ಪ್ರಜೆಗಳಾದರೂ ಪರವಾಗಿಲ್ಲ ಎಂದು ವಿಚಾರವನ್ನು ಮಾಡಬೇಡಿ. ಈ ಕಲಿಯುಗದಲ್ಲಿ ಹೇಗೆ ಕಾಡಿನಲ್ಲಿ ಜನ ಇರುತ್ತಾರೆ, ಬೇಟೆಗಾರರು ಇರುತ್ತಾರೆ, ಆ ರೀತಿ ಸತ್ಯಯುಗದಲ್ಲಿ ಪ್ರಜೆಗಳ ಸ್ಟೇಟಸ್ ಆಗಿದೆ. ಅಂದರೆ ಈ ಸಮಯದಲ್ಲಿ ಬೇಟೆಗಾರರ ಪದವಿ ಹೇಗಿದೆಯೋ ಹಾಗೆ ಸತ್ಯಯುಗದಲ್ಲಿ ಪ್ರಜೆಗಳ ಪದವಿಯಾಗಿರುತ್ತದೆ. ಸೂರ್ಯವಂಶಿ ಮನೆತನದಲ್ಲಿ ಲಕ್ಷ್ಮೀ ನಾರಾಯಣ ಆಗಲು ಪುನಃ ಬಹಳಷ್ಟು ಪುರುಷಾರ್ಥವನ್ನು ಮಾಡಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಾವೆಲ್ಲರೂ ಬ್ರಹ್ಮನ ಹೊಸ ರಚನೆ, ಅಂದರೆ ನಾವೆಲ್ಲರೂ ಪರಸ್ಪರ ಸೋದರ ಸೋದರಿಯರಾಗಿದ್ದೇವೆ ಅನ್ನುವ ಮಾತನ್ನು ಆಂತರ್ಯದಲ್ಲಿ ತಿಳಿದುಕೊಳ್ಳಬೇಕು. ಈ ಮಾತನ್ನು ಯಾರಿಗೂ ಹೇಳುವ ಅವಶ್ಯಕತೆ ಇಲ್ಲ. ಸ್ವಯಂ ಶಿವತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಖುಷಿಯಲ್ಲಿ ಸದಾ ಇರಬೇಕು. ಸೆಕೆಂಡ್ ಪಾಯಿಂಟ್, ಆಹಾರ ಪಾನೀಯದ ಗೊಂದಲದಲ್ಲಿ ಜಾಸ್ತಿ ಸಿಕ್ಕಿ ಹಾಕಿಕೊಳ್ಳಬಾರದು. ಅಂದರೆ ವೆರೈಟಿ ಆಹಾರವನ್ನು ತಯಾರು ಮಾಡಿ ಊಟ ಮಾಡಬೇಕು ಅನ್ನುವಂತಹ ಆಸಕ್ತಿಯಲ್ಲಿ ಜಾಸ್ತಿ ಸಿಕ್ಕಿ ಹಾಕಿಕೊಳ್ಳಬಾರದು. ಆಹಾರ ಪಾನೀಯದ ಆಸೆಯನ್ನು ತ್ಯಾಗ ಮಾಡಿ, ಎಲ್ಲಾ ಪ್ರಕಾರದ ಆಸೆಯನ್ನು ತ್ಯಾಗ ಮಾಡಿ ಬೇಹದ್ದಿನ ರಾಜ್ಯಭಾಗ್ಯದ ಸುಖವನ್ನು ನೆನಪು ಮಾಡಬೇಕು. ಇಂದಿನ ವರದಾನ ಆಗಿದೆ. ಅನೇಕ ಪ್ರಕಾರದ ಪ್ರವೃತ್ತಿಯಿಂದ ನಿವೃತ್ತರಾಗಿ ಇರುವಂತಹ ನಷ್ಟಮೋಹ ಸ್ಮೃತಿ ಸ್ವರೂಪರಾಗಿ ಸ್ವಯಂನ ಪ್ರವೃತ್ತಿ, ದೈವಿ ಪರಿವಾರದ ಪ್ರವೃತ್ತಿ, ಸೇವೆಯ ಪ್ರವೃತ್ತಿ, ಹದ್ದಿನ ಪ್ರಾಪ್ತಿಗಳ ಪ್ರವೃತ್ತಿ, ಈ ಎಲ್ಲಾ ಪ್ರವೃತ್ತಿಯಿಂದ ನಷ್ಟಮೋಹಿಗಳಾಗಬೇಕು. ಅಂದರೆ ಈ ಎಲ್ಲಾ ಪ್ರವೃತ್ತಿಯಿಂದ ಭಿನ್ನರಾಗುವುದಕ್ಕೋಸ್ಕರ ಬಾಪ್ತಾದರವರ ಸ್ನೇಹದ ರೂಪವನ್ನು ಸಮ್ಮುಖದಲ್ಲಿ ಇಟ್ಟುಕೊಂಡು ಆ ಸ್ನೇಹದ ರೂಪದ ಸ್ಮೃತಿ ಸ್ವರೂಪರಾಗಿ, ಸ್ಮೃತಿ ಸ್ವರೂಪರಾದಾಗ ಸ್ವತಃ ನಷ್ಟಮೋಹಿಗಳಾಗುತ್ತೀರಾ. ಪ್ರವೃತ್ತಿಯಿಂದ ನಿವೃತ್ತ ಆಗಬೇಕು. ಅಂದರೆ ನನ್ನತನವನ್ನು ಸಮಾಪ್ತಿ ಮಾಡಿಕೊಂಡು ನಷ್ಟಮೋಹಿಗಳಾಗಬೇಕು. ಈ ರೀತಿ ನಷ್ಟಮೋಹಿಯಾದಂತಹ ಮಕ್ಕಳು ಬಹಳ ಸಮಯದ ಪುರುಷಾರ್ಥದ ಆಧಾರದಿಂದ ಬಹಳ ಸಮಯದ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಅಧಿಕಾರಿಗಳಾಗುತ್ತಾರೆ. ಇಂದಿನ ಶ್ಲೋಗನ್ ಆಗಿದೆ, ಕಮಲ ಪುಷ್ಪದ ಸಮಾನ ಭಿನ್ನ ಆಗಿ, ಆಗ ಪರಮಾತ್ಮ ತಂದೆಯ ಪ್ರೀತಿ ಪ್ರಾಪ್ತಿಯಾಗುತ್ತದೆ.